ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನೇನು ನಾಲ್ಕು ದಿನಗಳಲ್ಲಿ ಪಿ ಕೆ ಎಲ್ ಸೀಸನ್ ಹನ್ನೆರಡು ಶುರುವಾಗಲಿದ್ದು, ನಮ್ಮ bengaluru bulls ಇಪ್ಪತ್ತೊಂಬತ್ತು ಆಗಸ್ಟ್ ಅಂದರೆ ಪಿ ಕೆ ಎಲ್ ಶುರುವಾದ ಮೊದಲ ದಿನದಂದೇ ರಾತ್ರಿ ಒಂಬತ್ತು ಗಂಟೆಗೆ ಪುಣೇರಿ ಪಲ್ಟನ್ಸ್ ಎದುರಿಗೆ ತನ್ನ ಮೊದಲ ಲೀಗ್ ಪಂದ್ಯವನ್ನು ಆಡುತ್ತೆ. ನಮ್ಮ ಆಕಾಶ್ ಶಿಂದೆ ಅವರು ತನ್ನ ಮಾಜಿ ತಂಡದ ಎದುರಿಗೆ ತನ್ನ ಮೊದಲ ಪಂದ್ಯವನ್ನು ಆಡಲಿದ್ದು, ಈ ಪಂದ್ಯವು ತುಂಬಾನೇ ಇಂಟ್ರೆಸ್ಟಿಂಗ್ ಆಗುವ ಸಾಧ್ಯತೆ ಇದೆ. ಯಾಕೆಂದರೆ ಪುಣೇರಿ ಪಲ್ಟನ್ಸ್ ಅವರು ಈ ಬಾರಿ ಒಂದು ಬ್ಯಾಲೆನ್ಸ್ ತಂಡವಾಗಿ ಕಾಣಿಸ್ತಾ ಇದ್ದು, ಅವರ ರೇಡಿಂಗ್ ಮತ್ತು ಡಿಫೆನ್ಸ್ ಎರಡು ಕೂಡ ಈಕ್ವಲ್ ಆಗಿ ಸ್ಟ್ರಾಂಗ್ ಆಗಿ ಇದೆ. ನಾವು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ ನಮ್ಮ ಬೆಂಗಳೂರು ಬುಲ್ಸಿನ ಮೊದಲ ಪಂದ್ಯಕ್ಕೆ ನಮ್ಮ ಹೊಸ ಸ್ಟಾರ್ಟಿಂಗ್ ಸೆವೆನ್ ಯಾವ ತರ ಇರಬಹುದಂತ. ಮೊನ್ನೆ ನಮ್ಮ ಬೆಂಗಳೂರು ಬುಲ್ಸಿನ ಎಲ್ಲ ಆಟಗಾರರು ಸ್ಕ್ವಾಡ್ ಅನ್ನು ಜಾಯಿನ್ ಮಾಡಿ ಇರಲಿಲ್ಲ. ಹಾಗಾಗಿ ನಾವು ನಮ್ಮ ಹೊಸ ಸ್ಟಾರ್ಟಿಂಗ್ ಸೆವೆನ್ ಯಾವ ತರ ಇರಬಹುದಂತ ಹೇಳಲಿಕ್ಕೆ ಆಗ್ತಾ ಇರಲಿಲ್ಲ. ಆದ್ರೆ ಈಗ ಎಲ್ಲ ಆಟಗಾರರು ಜಾಯಿನ್ ಆಗಿದ್ದು, ನಾವು ನಮ್ಮ ಮೊದಲ ಪಂದ್ಯಕ್ಕೆ ಹೊಸ ಸ್ಟಾರ್ಟಿಂಗ್ ಸೆವೆನ್ ಯಾವ ತರ ಇರಬಹುದಂತ ಪ್ರೆಡಿಕ್ಟ್ ಅನ್ನು ಮಾಡಬಹುದು. ಹಾಗಾದ್ರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಸ್ಟಾರ್ಟಿಂಗ್ ಅಲ್ಲಿ ನಮಗೆ ಪುಣೇರಿ ಪಲ್ಟನ್ಸ್ ಎದುರಿಗೆ ನಮ್ಮ ಸೆಂಟರ್ ರೇಡರ್ ಆಗಿ ಆಕಾಶ್ ಶಿಂದೆ ಅವರು ನೋಡ್ಲಿಕ್ಕೆ ಸಿಗುತ್ತಾರೆ. ಹೌದು, ಇನ್ನೂ ಕೂಡ ನಮ್ಮ bengaluru bulls ಅವರು ಹೊಸ ಕ್ಯಾಪ್ಟನ್ ಅನ್ನು ಡಿಕ್ಲೇರ್ ಮಾಡಲಿಲ್ಲ. ಆದರೆ ನನ್ನ ಪ್ರಕಾರ ಅಂತೂ ಆಕಾಶ್ ಶಿಂದೆ ಅವರು ಹೊಸ ಕ್ಯಾಪ್ಟನ್ ಆಗಲಿದ್ದು, ಇವರೇ ಪುಣೇರಿ ಪಲ್ಟನ್ಸ್ ಎದುರಿಗೆ ಸೆಂಟರ್ ರೇಡರ್ ಮತ್ತು ಕ್ಯಾಪ್ಟನ್ ಆಗಿ ಆಡುವ ಸಾಧ್ಯತೆ ಇದೆ. ನಂತರ ನಾವಿಲ್ಲಿ ಕವರ್ ಆಟಗಾರರ ಬಗ್ಗೆ ಮಾತಾಡೋದಾದ್ರೆ, ನಮಗೆ ಈ ಬಾರಿ ರೈಟ್ ಕವರಲ್ಲಿ ಖಂಡಿತವಾಗಿಯೂ ಸಂಜಯ್ ದುಲ್ಲಾ ಅವರು ನೋಡ್ಲಿಕ್ಕೆ ಸಿಗುತ್ತಾರೆ. ಹೌದು, ಇಲ್ಲಿ ಯಾವುದೇ ತರದೊಂದು ಚೇಂಜ್ ಇಲ್ಲ. ಯಾಕೆಂದರೆ ಸಂಜಯ್ ದುಲ್ಲಾ ಅವರೊಬ್ಬ ಅದ್ಭುತವಾದ ಡಿಫೆಂಡರ್ ಆಗಿದ್ದು, ಇವರು ಕಳೆದ ಬಾರಿ ಅದನ್ನು ಪ್ರೂವ್ ಕೂಡ ಮಾಡಿದ್ದಾರೆ. ಹಾಗಾಗಿ ಸಂಜಯ್ ದುಲ್ಲಾ ಅವರು ರೈಟಿಂಗ್ ಅನ್ನು ಖಚಿತಪಡಿಸಿಕೊಂಡಿದ್ದು, ಅಲ್ಲಿ ಯಾವುದೇ ತರದ ಚೇಂಜ್ ಇರುವುದಿಲ್ಲ. ಆದರೆ ನಾವು ಲೆಫ್ಟ್ ಕವರ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಧೀರಜ್ ನಯನ್ ಅವರು ಆಡುವ ಸಾಧ್ಯತೆ ಇದೆ. ಹೌದು, ಧೀರಜ್ ನಯನ್ ಅವರಿಗೆ bengaluru bulls ತುಂಬಾನೇ ಒಂದು ದೊಡ್ಡ ಮೊತ್ತವನ್ನು ಖರ್ಚು ಮಾಡಿ ಆಕ್ಷನ್ ಅಲ್ಲಿ ಖರೀದಿ ಮಾಡಿತ್ತು. ಅಂದರೆ ಬಿ ಸಿ ರಮೇಶ್ ಅವರಿಗೆ ಇವರ ಮೇಲೆ ತುಂಬಾನೇ ನಂಬಿಕೆ ಇದೆ. ಮತ್ತು ಫ್ರೆಂಡ್ಸ್, ಇತ್ತೀಚೆಗೆ ನಡೆಯುತ್ತಿರುವ ನಮ್ಮ ಬೆಂಗಳೂರು ಬುಲ್ಸಿನ ಪ್ರಾಕ್ಟೀಸ್ ಮ್ಯಾಚಸ್ಗಳಲ್ಲಿ ಕೂಡ ಇವರೊಂದು ಅದ್ಭುತವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದಾರೆ. ಹಾಗಾಗಿ ನನಗೆ ಕೂಡ ಅನಿಸ್ತಾ ಉಂಟು ಧೀರಜ್ ನಯನ್ ಅವರು ನಮಗೆ ಈ ಬಾರಿ ಲೆಫ್ಟ್ ಕವರ್ ಆಗಿ ಬರಬಹುದಂತ. ಆಮೇಲೆ ನಾವು ನಮ್ಮ ಇನ್ನ ಆಟಗಾರರ ಬಗ್ಗೆ ಮಾತಾಡೋದಾದ್ರೆ, ನಮಗೆ ಪುಣೇರಿ ಪಲ್ಟನ್ಸ್ ಮುಂದೆ ಪಂಕಜ್ ಠಾಕೂರ್ ಅವರು ರೈಟ್ನಲ್ಲಿ ಆಡುವ ಸಾಧ್ಯತೆ ಇದೆ. ಹೌದು ಫ್ರೆಂಡ್ಸ್, ಪಂಕಜ್ ಠಾಕೂರ್ ಅವರು ಕೂಡ ಇತ್ತೀಚೆಗೆ ಬೆಂಗಳೂರು ಬುಲ್ಸಿನ ಪ್ರಾಕ್ಟೀಸ್ ಮ್ಯಾಚಸ್ಗಳಲ್ಲಿ ತುಂಬಾನೇ ಒಂದು ಅದ್ಭುತವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದು, ಖಂಡಿತವಾಗಿ ಇವರೇ ನಮಗೆ ಈ ಸ್ಥಾನದಲ್ಲಿ ನೋಡಲಿಕ್ಕೆ ಸಿಗುತ್ತಾರೆ. ಆಮೇಲೆ ನಾವು ಲೆಫ್ಟಿನ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಸ್ವಲ್ಪ ಗೊಂದಲವಿದೆ. ಯಾಕೆಂದ್ರೆ ನಮ್ಮ ಬಳಿ ಇಲ್ಲಿ ಗಣೇಶ ಬಿ ಮತ್ತು ಆಶೀಶ್ ಮಲಿಕ್ನಂತ ಇಬ್ಬರು ಯಂಗ್ ಟ್ಯಾಲೆಂಟೆಡ್ ರೇಡರ್ಗಳು ಇದ್ದಾರೆ. ಹಾಗಾಗಿ ಈ ಇಬ್ಬರು ರೇಡರ್ಗಳು ಕೂಡ ತುಂಬಾನೇ ಉತ್ತಮವಾಗಿದ್ದು, ನಾವು ಫಸ್ಟ್ ಮ್ಯಾಚಲ್ಲಿ ನೋಡಬೇಕು ಬಿ ಸಿ ರಮೇಶ್ ಅವರು ಯಾವೊಬ್ಬ ಆಟಗಾರನಿಗೆ ಚಾನ್ಸ್ ಅನ್ನು ಕೊಡ್ತಾರೆ ಅಂತ. ನನ್ನ ಪ್ರಕಾರ ಅಂತ ಇಲ್ಲಿ ನಮ್ಮ ಬಿಜಾಪುರ ಎಕ್ಸ್ಪ್ರೆಸ್ ಗಣೇಶ ಬಿ ಅವರಿಗೆ ಚಾನ್ಸ್ ಅನ್ನು ಕೊಡಬೇಕು. ಮತ್ತೆ ನೀವು ನಿಮ್ಮ ಒಪಿನಿಯನ್ ಅನ್ನು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ಅಂತಿಮದಲ್ಲಿ ನಾವಿಲ್ಲಿ ನಮ್ಮ ಇಬ್ಬರು ಕಾರ್ನರ್ ಆಟಗಾರರ ಬಗ್ಗೆ ಮಾತಾಡೋದಾದ್ರೆ ಅದು ಬೇರೆ ಯಾರೂ ಅಲ್ಲ, ರೈಟಲ್ಲಿ ಯೋಗೇಶ್ ದಯ್ಯ ಮತ್ತು ಲೆಫ್ಟಲ್ಲಿ ಅಂಕುಶ್ ರಾಠಿ ಅವರೇ ಬರುತ್ತಾರೆ.
ಹೌದು ಫ್ರೆಂಡ್ಸ್, ಇಲ್ಲಂತ ಯಾವುದೇ ಥರದ್ದು ಚೇಂಜ್ ಇರುವುದಿಲ್ಲ. ಯಾಕೆಂದರೆ ಮೊನ್ನೆ ಅಷ್ಟೇ ಅಂಕುಶ್ ರಾಠಿ ಅವರು ಕೂಡ ಸ್ಕ್ವಾಡನ್ನು ಜಾಯಿನ್ ಮಾಡಿದ್ದು, ಅವರು ಕೂಡ ಭರ್ಜರಿಯಾಗಿ ಪ್ರಾಕ್ಟೀಸ್ ಅನ್ನು ಮಾಡುತ್ತಾ ಇದ್ದಾರೆ. ಮತ್ತು ಇವರಿಬ್ಬರು ಕೂಡ ಇತ್ತೀಚೆಗೆ ಒಂದು ತುಂಬಾನೇ ಉತ್ತಮವಾದ ಫಾರ್ಮ್ ಅಲ್ಲಿ ಕೂಡ ಕಾಣಿಸ್ತಾ ಇದ್ದಾರೆ. ಮತ್ತೆ ನಾವು ಇವರ ಟ್ಯಾಲೆಂಟ್ ಮತ್ತು ಎಕ್ಸ್ಪೀರಿಯನ್ಸ್ ಬಗ್ಗೆ ಯಾವುದೇ ಒಂದು ಪ್ರಶ್ನೆ ಮಾಡುವಂತೆಯೇ ಇಲ್ಲ. ಯಾಕೆಂದರೆ ಇವರು ಕಳೆದ ಬಾರಿ ಅಷ್ಟೊಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇವರಿಬ್ಬರು ಈ ಬಾರಿಯ ಪಿ ಕೆ ಎಲ್ನ ಬೆಸ್ಟ್ ಕಾರ್ನರ್ ಡ್ಯೂ ಆಗುವ ಸಾಧ್ಯತೆ ಇದೆ. ಸೊ ಇದು ಆಗಿತ್ತು ನನ್ನ ಪ್ರಕಾರ ಪುಣೇರಿ ಪಲ್ಟನ್ಸ್ ಎದುರಿನ ಪಂದ್ಯಕ್ಕೆ ಬೆಂಗಳೂರು ಬುಲ್ಸಿನ ಹೊಸ ಸ್ಟಾರ್ಟಿಂಗ್ ಸೆವೆನ್. ನೀವು ಇದರಲ್ಲಿ ಏನಾದರೂ ಚೇಂಜನ್ನು ನೋಡ್ತೀರಾ? ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ಮತ್ತು ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.